ನನಗೆ ಇವತ್ತು ಭಾಳ ಒಂದು ತುಂಬ ಖುಷಿಯಾದಂಥ ಒಂದು ದಿನ. ಭಾಳ ವರ್ಷ ಆದಮೇಲೆ ಕಲಾವಿದರೆಲ್ಲ ಒಟ್ಟಿಗೆ ಸೇರುವಂಥ ಒಂದು ಸೌಭಾಗ್ಯ. ಅದ್ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಒಬ್ಬೊಬ್ಬರು ಮಕ್ಕಳು ಕಾಣ್ತಿರಲಿಲ್ಲ, ಎಲ್ಲವ್ರೆ ಅಂತಲೂ ಗೊತ್ತಿರಲಿಲ್ಲ. ಈಗ ಅಟ್ಲೀಸ್ಟ್ ವಾಪಸ್ ಸ್ಟಾರ್ಟ್ ಮಾಡಿದೆ chamber. Thank you so much. Anant Nag ಅವ್ರ ಬಗ್ಗೆ ಅನೇಕ ವಿಷಯಗಳನ್ನ ತಮಾಷೆಯಾಗಿ ಭಾಳ ಚೆನ್ನ ಚೆನ್ನಾಗಿ ಹೇಳಿದ್ರು, ಕೇಳೋಕ್ಕೆ ಒಂದು ಖುಷಿ. ಅದೇ ನನಗಾಗಿರೋ ಅನುಭವ ಬಹುಶಃ ಯಾರಿಗೂ ಆಗಿಲ್ಲ ಅಂತ ನಾನು ಭಾವಿಸ್ತೇನೆ. ಮೇಡಮ್ ಅವರು ಪಕ್ಕದಲ್ಲೇ ಇದ್ದಾರೆ. ನಾನು ಅವರ ಬಾಮೈದನ ಪಾತ್ರ ಮಾಡಿದ್ದೆ ಎಂಬತ್ಮೂರನೇ ಇಸ್ವಿ ಶ್ವೇತ ಗುಲಾಬಿ. ಭಾಳ ಖುಷಿ ಆಗೋಯ್ತು, ನಾನು ಆರ್ಟಿಸ್ಟ್ ಆಗ್ಬಿಟ್ಟೆ ಅಂತ ನನಗೆ ನಾನೇ ಡಿಕ್ಲೇರ್ ಮಾಡ್ಕೊಂಬಿಟ್ಟಿದ್ದೆ. ಆ ಕ್ಲೈಮ್ಯಾಕ್ಸ್ ತೆಗಿತಾ ಇದ್ರು, ಯಾವುದೋ ಮದುವೆ ಸೀನೋ ಏನೋ ತೆಗಿತಾ ಇದ್ರು. ಆಗ ಒಂದು ವಾಚ್ ಬರೋದು, ಕಂಪ್ಯೂಟರ್ ಥರ ಅದು, ಇವ್ರು ಕಡ್ಡಿನಲ್ಲೇನೋ ಚುಚ್ಕೊಂಡು ಕೂತಿದ್ರು. ನಾನು ಸುಮ್ಮನಿರ್ಬಾರ್ದ, ಏನು ಸರ್ ಆರಾಮಾಗಿದ್ದೀರಾ ಅಂದೆ. ಒಂದು ಡೈಲಾಗ್ ಬಂತು, ಆ ಅಂದರು. ಅವತ್ತಿಂದ ನೀವು ನಂಬ್ತಿರೋ ಬಿಡ್ತಿರೋ, ನಾನು ತಿರ್ಗಾ ಅವ್ರ ಹತ್ರ ವಾಪಸ್ ಮಾತಾಡಿಸಿದ್ದೆ ಗಣೇಶ ಅನ್ನೋ ಪಿಕ್ಚರ್, ಅಲ್ಲಿವರೆಗೂ ಮಾತಾಡಿಲ್ಲ. ಆ ಥರ ಒಂದು ಎಕ್ಸ್ಪೀರಿಯನ್ಸು. ಆಮೇಲೆ ಜಯರಾಮ್ ಅವ್ರು ಹೇಳಿದ್ರು, ನಿಂಗೆ ತಲೆಗೆಲ್ಲ ಕೆಟ್ಟಿದ್ಯಾ, ಯಾಕೆ ಅವ್ರೊಬ್ಬರೇ ಕೂತಾಗ ಹೋಗಿದ್ದೆ ಅಂದೋ. ಏನೋ ತುಂಬ ಆಸೆ ಆಗೋಯ್ತಣ್ಣ, ಅದಕ್ಕೆ ಮಾತಾಡಿಸ್ದೆ ಅಂತ ಹೇಳಿದ್ದು. ಭಾಳ ದೊಡ್ಡ ಅನುಭವ. ಇದಾದ ಮೇಲೆ ನನಗೆ ವೈಯಕ್ತಿಕವಾಗಿ ನಾನು ಲವ್ ಮಾಡೇ ಮದುವೆ ಆಗಬೇಕು ಅನ್ನೋ ಒಂದು ಏನಾದರೂ ಆಸೆ ಹುಟ್ಟಿತು ನನ್ನ ಮನಸ್ಸಲ್ಲಿ ಅಂದರೆ ಈ ವೈನಿಂದನೇ ಆಗಿದ್ದು ಮೇಡಮ್. ಹೌದು ಹೌದು, ಅದು ಆ ಅಮ್ಮ ಬೇರೆ ಅಂತ ಚಂದುಳ್ಳಿ ಚೆಲುವೆ ಲಕ್ಷ್ಮಿ ಅವರು, ಏನು ಇವರಿಬ್ಬರದು ಆ ಒಂದು ಕಾಂಬೋ ಏನು ಮಜಾ ಅಂದರೆ ಆ ಕಾಲದಲ್ಲಿ ನಾವೆಲ್ಲ ಅವಾಗ P U C students. Seshadripuram ಕಾಲೇಜಲ್ಲಿ ಓದೋವಂಥ ಸಮಯದಲ್ಲಿ ಸ್ವಸ್ತಿಕ್ ಅಂತ ಒಂದು ಥಿಯೇಟ್ರು, ಅಲ್ಲಿ ಇವ್ರದ್ದು ಚಿತ್ರ ಸುಮಾರು ಇಪ್ಪತ್ತೈದು ವಾರ ಓಡ್ತಾ ಇದ್ದಲ್ಲಿ. ಆಗ ನಾನು ಹೋಗಿ ನೋಡಿದಾಗ ಆ ಒಂದು ಸರಿ ನೋಡಿದ್ದೆ, ನಂಗೆ ರೋಡಲ್ಲೆಲ್ಲ ಯಾರು ಲಕ್ಷ್ಮಿ ಎಲ್ಲ ಬಂದಂಗೆ ಆಗೋದು, ಯಾರ್ಯಾರಿಗೋ ಮಾತಾಡ್ಸಂಗೆ ಆಗೋದು, ಈ ಥರ ಎಲ್ಲ ಫೀಲಿಂಗ್ ಎಲ್ಲ ಸ್ಟಾರ್ಟ್ ಆಗೋ, ಯಾರೋ ಒಬ್ರು ಸಿಕ್ಕಿದ್ರೆ ಸಾಕು ಅನ್ನೋ ರೇಂಜ್ಗೆ ಫಿಕ್ಸ್ ಆಗಿಲ್ಲ. ಆ ಥರ ಅವರು ಕಾದಲ್ ಮನ್ನ ನಮ್ಮ ಕನ್ನಡಕ್ಕೆ ಅಲ್ಲೇನಪ್ಪ doddanna, ಫಂಟಾಸ್ಟಿಕ್ ಆ್ಯಕ್ಟರ್. ಅವರ ಒಂದು ಹೇರ್ಸ್ ಇದೆಯಲ್ಲ, ನನ್ನ ಪ್ರಕಾರ ರಜನಿಕಾಂತ್ ಅವ್ರಿಗೆ ಬಿಟ್ಟರೆ ಅವ್ರಿಗೆ ಬಂದಿದ್ದಾರೆ ಹೇರ್ಸು, ಒಂಥರ ಸಾಫ್ಟ್ ಹೇರ್ಸ್ ಅವ್ರಿಗೆ. ಅವರು ಆ ತಲೆನ ಬಾಚಣೆಯಲ್ಲಿ ಬಾಚೋ ಥರ ಕೈಯಲ್ಲ ಹಿಂಗೆ ಅನ್ನೋರು ಹಿಂಗೆ ಭಾಳ ಮಜಾ ಇರೋದು ನೋಡೋಕ್ಕೆ. ನಮಗೆಲ್ಲ ಯಾವುದೋ ಕತ್ತೆ ಜವಿ ಇದ್ದಂಗೆ ಇರೋದು. ನಾವೆಲ್ಲ ಟ್ರೈ ಮಾಡ್ತಾ ಇದ್ವಿ, ಏನೇನು ಮಾಡಿದ್ರು ಎದೊಳ್ತಾನೆ ಇರಲ್ಲ ಹೇರ್ಸು. ಅವ್ರು ಗಾಳಿ ಬಂದರೆ ಹಂಗೆ ಆರೋದು ಹಿಂಗೆ. ಅಂತ ಬ್ಯೂಟಿಫುಲ್ ಆ್ಯಕ್ಟ್ರು.
ಅವರ ಒಂದು ನಟನೆನ ನೋಡಿ ಆಸ್ವಾದಿಸಿ ಬೆಳೆದಂಥವ್ರು ನಾವು. ನಂಗೊಂದು ತುಂಬ ಸಂತೋಷ ಅಂದರೆ ಅವರು ನನ್ನ ಒಂದು ತಂದೆಯ ಪಾತ್ರದಲ್ಲಿ ಒಂದು ಚಿತ್ರದಲ್ಲಿ ಮಾಡಿದ್ರು. ಅದು ನನಗೆ ಭಾಳ ಒಳ್ಳೆ ಹೆಸರನ್ನ ತಂದುಕೊಟ್ಟಂಥ ಒಂದು ಚಿತ್ರ. ಆಮೇಲೆ ಇಲ್ಲೆಲ್ಲ ಮಾತಾಡ್ತಾ ಇದ್ರು, ಈ ರೀತಿ ನಿಧಾನ ಆಗೋಯ್ತು ಇವ್ರಿಗೆ ಬಂದಿದ್ದು ಅವಾರ್ಡು ಅಂತ. ಆ್ಯಕ್ಚುಲಿ ನಮ್ಮ ಬಾಸ್ ಮೇಲಿದಾರಲ್ಲ, ಅವ್ರು ಇದ್ದಿದ್ದಕ್ಕೆ ಬೇಕು ಅಂತಿದೆ. ಬೇರೆಯವ್ರಿಗಾದರೆ ಅದಕ್ಕೆಲ್ಲ ಅಪ್ಲಿಕೇಶನ್ ಕೊಡಬೇಕಾಗಿತ್ತು. So we have to thank ಮೋದಿಜಿಯವ್ರಿಗೆ thanks ಹೇಳಬೇಕು. ಯಾಕೆಂದರೆ ಅವರು ಕೊಟ್ಟಂಥ ಅವಾರ್ಡ್ ಎಲ್ಲ ಭಾಳ ಪ್ರಜ್ಞಾವಂತರನ್ನ ಹುಡುಕಿ ಹುಡುಕಿ ಕೊಡ್ತಾರೆ. ಅವ್ರು ಏನಾದ್ರು ಹತ್ತು ಹದಿನೈದು ವರ್ಷದ ಹಿಂದೆ ಶುರು ಮಾಡಿಬಿಟ್ಟಿದ್ರೆ ನನ್ನ ಪ್ರಕಾರ ಇನ್ನೂ ಎಷ್ಟೋ ಜನಕ್ಕೆ ಎಷ್ಟೋ ಅವಾರ್ಡ್ಸ್ಗಳು ಬರಬೇಕಾಗಿತ್ತು. ಸೊ ಹಾಗಾಗಿ ಎಲ್ಲ ಪ್ರತಿಭೆ ಇರೋರು ಎಲ್ಲ ಎಲ್ಲರನ್ನೂ ಗುರುತಿಸಿದ್ರು. ಅದ್ರಲ್ಲಿ ನನ್ನಂಥ ಒಬ್ಬ ಪಾಮರನ್ನು ಗುರುತಿಸಿದ್ದಾರೆ. I am very happy. ನನ್ ನನಗೆ ಗೊತ್ತಿಲ್ಲ, ನಂಗೆ ನಾನು ಬೆಳಗ್ಗೆ ಏನಾಗತ್ತೆ ಅಂತ ನನಗೆ ಗೊತ್ತಿಲ್ಲ. ಅಂದರೆ ಅವರು ಗುರುತಿಸ್ತಾರೆ ಯಾರ್ಯಾರು ಏನೇನು ಮಾಡಬೇಕು ಅಂತ. ಸೊ ಹಾಗಾಗಿ anant nag ಅವ್ರಿಗೆ ಮತ್ತು ಹಾಸನ್ ರಘು ಅವ್ರಿಗೆ ಅದು ಸಿಕ್ಕಿರೋ ಭಾಳ ದೊಡ್ಡ ವಿಷಯ. ಅದು ನಮ್ಮ ಉದ್ಯಮಕ್ಕೆ ಸಿಕ್ಕಿರೋದು. ನಿಮ್ಮ ಇಬ್ಬರಿಂದ ನಾವೆಲ್ಲ ತಿರ್ಗಿ ವಾಪಸ್ ಉದ್ಯಮ ಸೇರಿದೆಯಲ್ಲ ಒಳಗಡೆ. ಎಂಥ ಬ್ಯೂಟಿಫುಲ್ ಇದು ನೋಡೋಕ್ಕೆ ಒಂದು ಆನಂದ ಆಗ್ತದೆ. ನಾವೆಲ್ಲ ಹೆಂಗಾಗಿದ್ದೀವಿ ಅಂದರೆ ಸೌತಿರ್ ಥರ ಆಗ್ಬಿಟ್ಟಿದ್ದೀವಿ. ಎಷ್ಟು ಜನ ಅವಳು ಕಂಡ್ರೆ ಇವಳು ಆಗಲ್ಲ, ಇವಳು ಕಂಡ್ರೆ ಅವ್ರು ಆಗಲ್ವಲ್ಲ, ಆ ಥರ ಆಗಿತ್ತು. ನಾವಂತೂ ಮಾತು ನಿಲ್ಲಿಸೇ ಒಂದು ಒಂದು ವರ್ಷ ಮೇಲಾಗಿದೆ ಅಣ್ಣ. ಮಾತಾಡದೆ ನಿಲ್ಲಿಸ್ಬಿಟ್ಟೆ ನಾನು. ವೇಸ್ಟು ಮಾತಾಡಿ, ಯಾಕೋ ನಾವು ಏನೋ ಅನ್ನೋದು ಅದೇನೋ ಬರೋದು ಯಾಕೆ ಬೇಕು ನನಗೆ, ಸುಮ್ಮನೆ ಇದ್ದು ಬಿಡೋದು. ನಮಗೂ ಅರವತ್ತೆರಡು ಆಯ್ತಪ್ಪ, ಇನ್ನೇನು ಮಾತಾಡೋದೆ, ಮಾತಾಡೋರೆಲ್ಲ ಮಾತಾಡ್ಕೊಳ್ಳಿ ಅಂತ. ಎನಿವೇ ಅನಂತಣ್ಣ, ಇವರೆಲ್ಲರೂ ಹೇಳಿದ್ರಲ್ಲ, hundred percent I will predict ನೀವು ನೂರು ವರ್ಷ ಇರ್ತೀರಿ, ಹಂಡ್ರೆಡ್ ಇಯರ್ಸ್ ನೀವು ಇರ್ತೀರಿ. ನಾವು ಬರ್ತೀವಿ ಬರ್ತಡೆಗೆ. ಯಾಕೆ ಅಂದರೆ ತುಂಬ ಪರಿಶುದ್ಧವಾದಂಥ ಮನಸ್ಸು ತಮ್ಮದು. ಎಲ್ಲಿ ಪರಿಶುದ್ಧತೆ ಇರುತ್ತೆ, ನಾನು ವಿಶೇಷವಾಗಿ ಅವರ ಆಧ್ಯಾತ್ಮದ ಒಂದು ಬದಲಾವಣೆ ಪರಿವರ್ತನೆಯನ್ನು ನಾನು ಗಮನಿಸಿದ್ದೀನಿ. ನಾನು ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ ಅವರ ಒಂದೊಂದು ಮಾತಲ್ಲೂ ಕೂಡ ಉಪನಿಷತ್ತಿನ ಭಾಷ್ಯಗಳು ಬರ್ತಾ ಇದೆ. ಅಷ್ಟು ಪರಿಪಕ್ವ ಆಗ್ಬಿಟ್ಟಿದ್ದೀರಿ ನೀವು. ನಿಮ್ಮಂಥವರು ನಿಮ್ಮ ನೆರಳಲ್ಲಿ ನಾವೆಲ್ಲ ನೋಡ್ತಾ ಇದ್ರೆ we feel so proud. ಎಂತೆಂಥ ಮಹನೀಯರ ಜೊತೆ ನಾವೆಲ್ಲ ಬದುಕ್ಬಿಟ್ರಪ್ಪ, ನಮ್ಮಷ್ಟು ಅದೃಷ್ಟ ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಸಿಗಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಹುಡುಗರೆಲ್ಲ ಕಾಲವಾಗಿರುವಂಥ ನಟರುಗಳದೆಲ್ಲ ವಿಶಸ್ ಮಾಡ್ತಾರೆ, ಯಾವಾಗ ಅವರು ಹುಟ್ಟದಬ್ಬ ಮತ್ತೆ ಅವ್ರ ಸತ್ಯ ದಿನ ನೆನಪು ಮಾಡಿಕೊಂಡು. ನಮಗೆಲ್ಲ ಎಷ್ಟು ಖುಷಿ ಅಂದರೆ ರಾಜ್ಕುಮಾರ್ ಆದಿಯಾಗಿ shankar nag ಅವರು, ಇವರು ಪ್ರಭಾಕರು, ವಿಷ್ಣುವರ್ಧನ್ ಅವರು, ಎಂತೆಂಥ ಮಾನ್ಯರ ಜೊತೆ ನಾವೆಲ್ಲ ನಡೆದಿದ್ದೀವಿ. ಎಂಥ ಬ್ಯೂಟಿಫುಲ್ ದಿನಗಳನ್ನ ಕಂಡವರು ಸರ್ ನೀವು. ನೀವು ನೂರು ವರ್ಷ ಚೆನ್ನಾಗಿರ್ಬೇಕು, ಆನಂದವಾಗಿರ್ಬೇಕು. ನಿಮ್ಮ ಸಿಕ್ಕಿರೋ ಒಂದು ಅವಾರ್ಡ್ ಇದೆಯಲ್ಲ ಸರ್, ಇನ್ನೊಂದು ಏನೋ ನೆಕ್ಸ್ಟ್ ಹೇಳಿದ್ರಲ್ಲ, ಅದು ಕೂಡ ಆಗುತ್ತೆ ಸರ್. ನಿಮಗೆ ಬರಲೇಬೇಕು, ನೀವು ನೋಡ್ಕೊಂಡು ಬರಲೇಬೇಕು, ಬಂದೇ ಬರುತ್ತೆ. ವೆರಿ ಥ್ಯಾಂಕ್ಫುಲ್ ಸರ್. ನಿಮ್ಮ ಬಗ್ಗೆ ಎರಡು ಮಾತಾಡೋಷ್ಟು ನಾವು ಅಷ್ಟು ದೊಡ್ಡವರಲ್ಲ, but I am very happy. Madam, ಅತ್ತಿಗೆ ರೋಲ್ ಮಾಡಿದಿರಿ, ನಾನು ವಿಲನ್ ರೋಲ್ ಮಾಡಿದ್ದೆ ನಿಮ್ಮ ಜೊತೆ. ಆಮೇಲೆ ನೀವಿಬ್ಬರು ಕ್ಯಾಚ್ ಹಾಕೊಂಡಿದ್ದೆಲ್ಲ ನೋಡಿದ್ದೀನಿ ನಾನು. ಅದು ಆ ದಿನಾನೂ ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಅದು ಶ್ವೇತಾ ಗುಲಾಬಿ ಪಿಕ್ಚರು, ಕೆ ವಿ ರಾಜು ಅವರು ಏನೋ ಅಂದ್ಬಿಟ್ಟು ನೀವು ಕಣ್ಣಲ್ಲಿ ನೀರು ಹಾಕೊಂಡು ನಿಂತಿದ್ರಿ. ಅವಾಗ ಇವ್ರು ಬಂದು ಹ್ಞೂ ಅವ ಅಂತ ಸಮಾಧಾನ ಮಾಡೋದ್ರ. ಅವಾಗ ನಾನು ಲಾಂಗ್ ಶಾರ್ಟಲ್ಲಿ ನೋಡಿದೆ, ಮೋಸ್ಟ್ಲಿ ಇವ್ರು ಕ್ಯಾಚ್ ಆಗ್ತಾವ್ರೆ ಅಂತ ನಂಗೆ ಫೀಲ್ ಆಗಿತ್ತು ನನಗೆ.
ಆ ಹತ್ರ ಹೋಗಲ್ಲ, ಬೈದ್ಬಿಡ್ತಾರಲ್ಲ ಬಾಬು. ಹಂಗಂಗೆ ಲಾಂಗ್ ಶರ್ಟಲ್ಲೇ ನೋಡಿದೆ ನಾನು. ಫುಲ್ಲು ಸಮಾಧಾನ ಮಾಡ್ತಾಯಿದ್ರು ಮೇಡಮ್ ಅವ್ರಿಗೆ. ಅವ್ರು ಭಾಳ ಹೊತ್ತು ದುಃಖದಲ್ಲಿದ್ದರು. ನಾನು ಅವರು ಬಾಮೈದನ ಪಾತ್ರ, ಕೆ ವಿ ರಾಜ್ ಅವ್ರಿಗೆ ಗೊತ್ತಲ್ಲ, ಸ್ವಲ್ಪ ರಫು ಮಾತಾಡೋದು, ಏನೋ ಅಂದ್ಬಿಟ್ರು ಅವ್ರಿಗೆ ಅಳು ಬಂದ್ಬಿಡ್ತು ಅವ್ರಿಗೆ. ಆಗ ಇವರು ಆ ಸೂಟಲ್ಲಿ ಬಂದಿದ್ದು, ನಾನು ಇವ್ರನ್ನ ನೋಡಿದ್ದು, ಎಷ್ಟು ಚೆನ್ನಾಗವನಪ್ಪ ಯಪ್ಪ ಇವನು, ಒಳ್ಳೆ ಕತೆ ಆಯ್ತಲ್ಲ, ನಮ್ಮ ಅಪ್ಪನಿಗೆ ಹೇಳಿ ಕಲರ್ ಚೇಂಜ್ ಮಾಡಿಸ್ಬೇಕಲ್ಲ ಅನ್ನೋ time. Anyway sir, thank you so much sir, ನಿಮ್ಮ ಆಶೀರ್ವಾದ ಇರಲಿ. ಆ್ಯಂಡ್ ನಮ್ಮ ರಘು ಅಣ್ಣ, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಅವ್ರು ಫೈಟ್ ಮಾಸ್ಟ್ರು, ನೀವು ನೆನಪಿಟ್ಟಿದ್ದೀರಿ. ಇದು ನಾವು ಒಡೆದು ಹೋಟ್ಲು ಕಟ್ಟೋರಲ್ಲ, ಈಗ ನಾವು ಯಾರಿಗೇನು ಕಡಿಮೆ ಅನ್ನೋ ಚಿತ್ರದಲ್ಲಿ ನಾನು ಕ್ಲ್ಯಾಪ್ ಅಸಿಸ್ಟೆಂಟು, ನೀವು ಮಾಸ್ಟ್ರು. ಅಲ್ಲಿಂದ ಕೂಡ ನಾನು ನಿಮ್ಮನ್ನು ನಾನು ಬಲ್ಲೆ. ನೀವು ಅಲ್ಲಿ ಹೋದಾಗ ತೊಡೆ ಪಡೆ ಎಲ್ಲ ತಟ್ಬಿಟ್ರಿ, ನಾನು ಅದ್ರ ಬಿದ್ದೋಗ್ಬಿಟ್ಟೆ, ಯಾರು ಇದು ಎಲ್ಲೋ ನೋಡ್ದಂಗೆ ಐತಲ್ಲ ಅಂತ. ಆಮೇಲೆ ನೋಡಿದೆ ನೀವು ಅಂತ ಆಮೇಲೆ ಗೊತ್ತಾಯ್ತು ನನಗೆ. ಎನಿವೆ ಕಂಗ್ರಾಟ್ಸ್ ಸರ್, ತುಂಬ ಖುಷಿ ಆಯಿತು. Thank you so much sir. ಆಮೇಲೆ ನಮ್ಮ ಚೇಂಬರ್ ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ದೊಡ್ಡ ಧನ್ಯವಾದ. ಮತ್ತೆ ಮತ್ತೆ ಸೇರಿಸ್ತೀರಿ, ಎಲ್ಲ ಮನಸ್ಸುಗಳನ್ನ ಬೆಸೀತಾ ಇರ್ರಿ, ಎಲ್ಲರೂ ಸೇರ್ತಾ ಇರ್ರಿ. ಯಾವಾಗ ಒಟ್ಟು ಕುಟುಂಬ ಇರುತ್ತಲ್ಲ, ಒಟ್ಟು ಕುಟುಂಬ ಭಾಳ ಬ್ಯೂಟಿಫುಲ್. ಹಬ್ಬ ಹರಿದಿನ ಎಲ್ಲ ಸೇರಿದಂಗೆ. ಈ ಎಂಡುಗಲ್ಪರು ಅಂತ ಬರ್ತಾರೆ, ಮದುವೆ ಆದಾಗ ಗಂಡ ಹೆಂಡತಿ ಸಪ್ರೇಟು, ಒಬ್ರನ್ನೊಬ್ರು ಮಾತಾಡ್ಸೋಲ್ಲ. ಬರೀ ಆ ಪ ಯಾವ್ದಾರು ಒಂದು ಮನೆಗೆ ಹೋಗ್ಬಿಟ್ರೆ ಒಂದೇ ಮನೇಲಿ ನಾಲ್ಕು ಜನ ಫೋನ್ ಹಿಡ್ಕೊಂಡು ತಾತ ಅಲ್ಲಿ, ಅಜ್ಜಿ ಅಲ್ಲಿ, ಹೆಂಡತಿ ಇಲ್ಲಿ, ಇನ್ನೊಬ್ರು ಇಲ್ಲಿ, ಅಲ್ಲಿ ಮನೇಲೂ ಮಾತಾಡ್ಸಲ್ಲ, ನೆಂಟರು ಬರಲ್ಲ. ಹಂಗಾಗಬಾರ್ದು. ನೀವು ಮಾಡಿದ್ದು ಎಕ್ಸ್ಟ್ರಾರ್ಡನರಿ. ಫಸ್ಟು ನಿಮಗೆ thanks. ಧನ್ಯವಾದ ಸರ್, ನಮಸ್ಕಾರ.